ಹ್ಮ್ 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 ಹ್ಮ್.
ಕಬ್ಬಿನಾಗ ನಾವು ಇಂಟರ್ ಕ್ರಾಪ್ ಮಾಡೋದು ಅಟ್ಲೀಸ್ಟ್ ಒಂದು ಎಕ್ಸ್ಪೆನ್ಸರ್ ಕ್ಲಿಯರ್ ಹಾಕು.
ಹೌದು ಸರ್.
ನಾನು ಚೆಂಡು ಹೂ ಮಾಡ್ತೇನೆ ರೀ, ಈರುಳ್ಳಿ ಮಾಡ್ತೀನಿ, ಮುಂದೆ ನಮ್ದು ಇದ್ರ ಯಾವುದು ಚವಳಿಕಾಯಿ ಹಾಕ್ತೇನೆ ರೀ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ನಮ್ಮ ಫ್ಲವರ್ ಹಾಕ್ತೀವಿ, ಕೋಬೀಸ್ ಹಾಕ್ತೀವಿ, ಮತ್ತು ಮೆಕ್ಕೆಜೋಳ ಅಂತೂ ಮೇನ್.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದ್ರ ಮಾತು ಯಾರಿಗೆ ತಿಳಿದಿಲ್ಲ.
ಹ್ಮ್.
ಅದ್ರ ಮ್ಯಾಗ ಇಂಟ್ರೆಸ್ಟ್ ಕೊಟ್ಟ ಯಾರು ಭಕ್ತಿ ಇಟ್ಟದ್ರ ಮ್ಯಾಗ ದುಡಿತಾರಲ್ಲ, ಅದ್ರ ಮಾತು ಬೆಳೆಗಳ ಮಾತು ನಮ್ಗೆ ತಿಳಿತಾವ. ನಾ ಇದು ಕಮ್ಮಿ ಆಗೈತಿ, ನನಗೆ ಹಾಕ್ಬೇಕು, ನನ್ಗೆ ಕೊಡ್ಪ ಅಂತ ಕೇಳ್ತೈತಿ ಅದು.
ಹಾಂ ಸರ್.
ಅದನ್ನ ತಿಳ್ಕೊಳ್ಳೋಂಥ ಶಕ್ತಿ ನನ್ನ ಕಡೆ ಬೇಕು. ಅದ್ರ ಜೋಡಿ ನಾವು ಮಾತಾಡ್ಬೇಕು.
ಹಾಂ ರೀ.
ಏನು ಜಿಂಕ್ ಕಮ್ಮಿ ಐತೋ, ಫೆರಸ್ ಕಮ್ಮಿ ಐತೋ, ಮ್ಯಾಂಗನೀಸ್ ಕಮ್ಮಿ ಐತೋ, ಬೋರಾನ್ ಕಮ್ಮಿ ಐತೋ, ಏನು ಐರನ್ ಕಮ್ಮಿ ಐತಿ, ಏನು ಬೇಕು ಅನ್ನೋದು ಅದನ್ನ ಏನು ಏನು ಬೇಕಂದ್ರೆ ಯಾವ ರೇಟ್ ಭಾಳ ಕಮ್ಮಿ ಇರ್ತೈತೆ ರೀ.
ನಂದೊಂದು ಏನಂದ್ರೆ
ರೇಟ್ ಒಂದು ಐವತ್ತು ಪೈಸೆನೋ ಎರಡು ರೂಪಾಯಿ ಕಿಲೋ ಟೊಮೆಟೊ ಇರ್ತೈತಲ್ಲ, ಆ ಟೈಮ್ದಾಗ ಅದನ್ನ ನಾವು ಟೊಮೆಟೊ ಮಾಡೋದು. ಉಳ್ಳಿಗಡ್ಡೆ ಭಾಳ ಸಹಿ ಇರ್ತೈತಲ್ಲ, ಆಗ ನಾವು ಮಾಡೋದು. ರೈತರದ್ದು ಏನಾಕತಿ, ಒಂದು ಹನ್ನೆರಡು ರೂಪಾಯಿ ಉಳ್ಳಿಗಡ್ಡೆ ಆಗೈತಿ, ಎಲ್ಲರೂ ಅದನ್ನ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಟೊಮೆಟೊ ಎಪ್ಪತ್ತು ಎಂಬತ್ತು ರೂಪಾಯಿ ಐತಿ, ಎಲ್ಲ ಟೊಮೆಟೊನ ಹಚ್ಚೋದು. ಯಾವಾಗ ಲೋ ರೇಟ್ ಇರ್ತೈತಿ ಆಗ ನಾವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಟೇಸ್ಟ್ ಸಿಗುತ್ತೆ.
ನಮ್ ನಮ್ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ಒಬ್ಬ ವಿಶೇಷ ರೈತ ಅಂತಾನೆ ಹೇಳ್ಬೋದು. ತರಕಾರಿ ಕೃಷಿಯಲ್ಲಿ ವಿಶೇಷ ಹೆಸರನ್ನು ಮಾಡಿದ್ದಾರೆ. ಆ, ಯಾವ್ಯಾವ ತರಕಾರಿ ಬೆಳಿತಾರೆ, ಯಾವ ಪದ್ಧತಿಯಲ್ಲಿ ಬೆಳಿತಾರೆ ಮತ್ತು ಏನೇನು ಅದ್ರ ಬಗ್ಗೆ ಗಮನ ಕೊಡಬೇಕು, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮ್ಮ ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಹೌದಾ, ಧನ್ಪಾಲ್ ನಾನಪ್ಪ ಎಲ್ಲಟ್ಟಿ ರೀ. ನಮ್ಮೂರು ಹಳಿಂಗಳಿ ಅಂತ, ಹಳಿಂಗಳಿ ರೀ, ಬನ್ನಟ್ಟಿ ರಬಕವಿ ತಾಲೂಕ, ಬಾಗಲಕೋಟೆ ಜಿಲ್ಲಾ.
ಹಾಂ ಸರ್. ಹಾಂ ಹಾಂ ಸರ್, ನೀವು ಎಷ್ಟು ವರ್ಷದಿಂದ ತರಕಾರಿ ಕೃಷಿ ಕೃಷಿ ಮಾಡ್ತಾ ಇದ್ದೀರಿ ಸರ್?
ತರಕಾರಿ ಸಮಗ್ರ ಕೃಷಿ ಎಲ್ಲಾನು ಮಾಡ್ತೇನೆ ರೀ.
ಹಾಂ ಹಾಂ.
ಒಂದು ನಲ್ವತ್ತು ವರ್ಷ ಆತು ಅಗ್ರಿಕಲ್ಚರ್ ಮಾಡಿ.
ಹಾಂ ಹಾಂ. ಎಷ್ಟು ಎಕರೆ ಹೊಲ ಸರ್?
ಟೋಟಲ್ ನಂದು ಈಗ ಈ ಸದ್ಯ ಇರೋದು ನನಗೊಂದು ಇಪ್ಪತ್ತೈದು ಎಕರೆ ನನ್ನ ಸ್ವಂತದ ಐತ್ರಿ. ಒಂದು ಲೀಸ್ ಮ್ಯಾಗ ಒಂದು ಮೂವತ್ತು ಎಕರೆ ಮಾಡೀನಿ.
ಹ್ಞೂ ಹ್ಞೂ ಹ್ಞೂ.
ಟೋಟಲ್ ಐವತ್ತೈದು ಎಕರೆ ಐತಿ.
ವಿಶೇಷವಾಗಿ ಏನೇನು ಬೆಳಿತೀರಿ ಸರ್?
ನಂದು ಏನು ಮಾಡ್ತೀನಿ, ಈಗ ಗೌರ್ಮೆಂಟ್ದವ್ರು ಈಗ ನೌಕರಿ ಮಾಡ್ತಾರಲ್ಲ, ತಿಂಗಳ ಪಗಾರ ಬರುತ್ತೆ ಅವ್ರಿಗೆ. ನಮ್ಮ ಇದು ರೈತಗೆ ಬರೋದು ಒಂದು ವರ್ಷಕ್ಕೆ ಒಂದ್ಸಲ ಕಬ್ಬು ಅಂದ್ರೆ ಕಬ್ಬನು ಮಾಡ್ತೀವಿ ನಾವು.
ಹಾಂ ಸರ್.
ಆದ್ರೆ ಏನು ಮಾಡೋದು, ನಮ್ಗೆ ಡೈಲಿ ಇನ್ಕಮ್ ಬರ್ತಕ್ಕಂಥದ್ದು ಒಂದು ವೆಜಿಟೇಬಲ್ ನಾಲ್ಕರಿಂದ ಐದು ಎಕರೆ ಮಾಡಿರ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಡೈಲಿ ಇನ್ಕಮ್ ಬರ್ಬೇಕು ನಮ್ಗೆ.
ಸರ್, ಯಾವ ಥರ ಸಿಸ್ಟಮ್ ಇಟ್ಕೊಂಡ್ರಿ ಸರ್ ವೆಜಿಟೇಬಲಲ್ಲಿ? ಒಂದ್ಸತಿ ಮಲ್ಚಿಂಗ್ ಪೇಪರ್ ಹಾಕಿದ್ಮೇಲೆ ಅದನ್ನ ಯಾವ ಥರ ಉಪಯೋಗ ತಗೊಂತೀರಿ?
ಹ್ಞೂ ಮಲ್ಸಿಂಗ್ ಪೇಪರ್ ನೋಡಿ, ನಂಗೆ ದೀರ್ಘಾವಧಿ ಬೆಳೆ ಅಂದ್ರೆ ಆರಿಂದ ಏಳು ತಿಂಗಳು ಬೆಳೆ ಮಾಡೋದಿತ್ತಂದ್ರೆ ಸ್ವಲ್ಪ ಕ್ವಾಲಿಟಿ ಚಲೋ ಇದ್ದದ್ದು ನಾವು ಮಲ್ಸಿಂಗ್ ಪೇಪರ್ ಹಾಕೋದು. ಅದರ ಇಂಟರ್ ಕ್ರಾಪ್ ಮಾಡೋದು ನಾವು. ಇಂಟರ್ ಕ್ರಾಪ್ ಟೊಮೆಟೊ ಮಾಡ್ತೀವಿ, ಟೊಮೆಟೊ ಪ್ಲೇನ್ ಟೊಮೆಟೊ.
ಹಾಂ ಸರ್. ಹ್ಞೂ
ಟೊಮೆಟೊ ಇನ್ನೊಂದು ತಿಂಗಳು ಮುಗಿದಂದ್ರೆ ಅದ್ರಾಗ ಏನು ಮಾಡ್ತೀವಿ, ಒಂದು ಹೋಲ್ ಹೊಡೆದ್ ಬಿಟ್ಟು ಮತ್ತೆ ಅದಕ್ಕೆ ಹಿರಿ ಹಾಕ್ತೀವಿ ಅದ್ರಾಗ ನಾವು.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇನ್ನೊಂದು ಕ್ಯಾಪ್ಸಿಕಮ, ಸೌತೆಕಾಯಿ ಮಿಕ್ಸಿಂಗ್ ಕ್ರಾಪ.
ಹಾಂ ರೀ. ಹ್ಞೂ ಹ್ಞೂ.
ಮತ್ತು ಇನ್ನೊಂದು ಏನು ಮಾಡ್ತೀವಿ ನಾವು, ಬದ್ನಿ ಗಿಡ ಒಂದು ಲೈನ್ ನಾ ಸಾಲಿಂದ ಸಾಲಿಗೆ ನಾಲ್ಕು ಫೀಟ, ಕುಣಿಯಿಂದ ಕುಣಿಗಿಂತ ಒಂದು ಸವಾ ಫುಟ್ ರೀ.
ಹ್ಞೂ
ಒಂದು ಲೈನ್ ಕ್ಯಾಪ್ಸಿಕಮ್ ಮಾಡ್ತೀವಿ, ಒಂದು ಲೈನ್ ಬದ್ನಿಕಾಯಿ ಮಾಡ್ತೀವಿ. ಬದ್ನಿಕಾಯಿ ಲೈನ್ದಾಗ ಏನು ಮಾಡ್ತೀವಿ, ಸೌತೆಕಾಯಿ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಮುಂದೆ ಇನ್ನೊಂದು ಲೈನ್ ಏನೈತಿ ಕ್ಯಾಪ್ಸಿಕಮ್ ಇರುತ್ತೆ, ಅದು ಎಪ್ಪತ್ತು ಎಂಬತ್ತು ತೊಂಬತ್ತು ದಿವಸ ಮುಗಿದು ಹೋಗತ್ತೆ. ಸೌತಿನೂ ತೊಂಬತ್ತು ದಿವಸ ಮುಗಿತೈತಿ. ಇನ್ನು ಮಲ್ಚಿಂಗ್ ಪೇಪರ್ ಹಾಕಿದ್ ನಮ್ಗೆ ಕಾಸ್ಟ್ಲಿ ಆಕತ್ರಿ ಅದು.
ಹೌದು ರೀ.
ಅದು ಮುಂದೆ ಬೆಳೆ ನಮ್ಗೆ ಅದನ್ನ ಪ್ಲಾಸ್ಟಿಕ್ ಮಲ್ಚಿಂಗ್ ನಾವು ಪೇಪರ್ ನಾವು ಯೂಸ್ ತೊಗೋಬೇಕಂದ್ರೆ ಅವು ಇಂಟರ್ ಕ್ರಾಪ್ ಮಾಡ್ಕೊಂಡು ಬದ್ನಿದ ಒಂದು ಐದರಿಂದ ಆರು ತಿಂಗಳ ತನಕ ನಾವು ಕಟಾವು ಮಾಡ್ಬೋದು.
ಹ್ಞೂ ಹ್ಞೂ.
ಅದಕ್ಕೆ ಇಂಟರ್ ಕ್ರಾಪ್ ಬದ್ನಿ ಮಾಡಿರ್ತಾರೆ.
ಇಂಟರ್ ಕ್ರಾಪ್ ನಮ್ಮ ಕ್ಯಾಪ್ಸಿಕಮ್ ಪ್ಲಸ್ ನಮ್ಮ ಸೌತೆಕಾಯಿ, ಮುಂದೆ ಮೇನ್ ಕ್ರಾಪ್ ನಮ್ದು ಬದ್ನೆ ಗಿಡ, ಈ ಥರ ಮಾಡಿದ್ವಿ.
ಬದ್ನೆ ಗಿಡ. ಹ್ಮ್ ಹ್ಮ್.
ಲಾಸ್ಟ್ ಟೈಮ್ನಾಗ ಮಾಡೀನಿ ರೀ, ಇಲ್ಲಿ ನಮ್ದು ಎರಡು ಎಕರೆಗೆ ಹೆಚ್ಚು ಕಮ್ಮಿ ಒಂದು ಹದಿನಾರು ಲಕ್ಷ ರೂಪಾಯಿ ಆಗಿತ್ತು.
ಹ್ಮ್ ಹ್ಮ್ ಹ್ಮ್.
ಒಂದು ಎಕರೆ ಟೊಮೆಟೊ ಮಾಡೀನಿ ರೀ, ಇನ್ನೊಂದು ಟೊಮೆಟೊ ಮತ್ತು ಹೀರಿ ಮಾಡೀನಿ ರೀ, ಎರಡು ಕೂಡಿಸಿ, ಇನ್ನೊಂದು ಸೌತೆಕಾಯಿ ಕ್ಯಾಪ್ಸಿಕಮ್ ಕೂಡ ಮಾಡೀನಿ.
ಹ್ಮ್ ಹ್ಮ್. ಸರ್, ಈ ಟೊಮೊಟೊ ಯಾವ ವೆರೈಟಿ ಆದ್ರಿ? ಈಗ ಎಷ್ಟು ತಿಂಗಳ ಎಷ್ಟು ತಿಂಗಳಾಗ್ಯದ ಸರ್?
ಸರ್ ಕರೆಕ್ಟ್ ಇವತ್ತಿಗೆ ಒಂದು ತಿಂಗಳಾತು.
ಒಂದ್ ತಿಂಗಳು ರೀ.
ಕಾಯಿ ಸೆಟ್ಟಿಂಗ್ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್ ಹ್ಮ್. ಯಾವ ವೆರೈಟಿ ಆದ್ರಿ ಇದು?
ಕಾಯಿ ಸೆಟ್ಟಿಂಗ್ ಈ ಸಿಂಜೆಂಟಾದ ಸಿಕ್ಸ್ ಟು ಫೋರ್ ಟು ಅಂತ ಹೇಳಿ ಬರ್ತದೆ. ಈ ಸಮರ್ಕ ಬಿಸಿಲಿಗೆ ಒಂದ್ ಸ್ವಲ್ಪ ಏನೋ ತಡ್ಕೋ ಶಕ್ತಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆದ್ರೂ ಹೈ ಟೆಂಪರೇಚರ್ ಐತಿ ಈ ಸಲ ರೀ.
ಹಾಂ ರೀ.
ಆದ್ರೂ ಐತಿ, ನೀನು ಬಂದಿರ ಎಲ್ಲ ನೀವು ಸಾಕಟ್ ಫಾರ್ಮ್ ಇಲ್ಲ ಚಲೋ ಐತಿ, ಆದ್ರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಹಾಂ ರೀ ಸರ್.
ಈಗ ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಆಗ್ಬೇಕಾಯ್ತು.
ಆಗ್ಬೇಕು, ಬಿಸಿಲು ಅದಲ್ಲ ಸರ್, ಬಿಸ್ ಹಾಂ ರೀ.
ಈ ಡಿಸೀಸ್ ಅಂತೂ ಏನಿಲ್ಲ ರೀ, ಗಿಡದ ಡೆವಲಪ್ಮೆಂಟ್ ಚೂರು ಕಮ್ಮಿ ಐತಿ ಅಂತ ಅನಿಸ್ತೈತಿ ನನಗೆ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಕ್ಲೈಮೇಟ್ ಏನೋ ಸ್ವಲ್ಪ ಕೂಲ್ ಆದ್ರೆ ಚಲೋ ಬರುತ್ತೆ ಸರ್.
ಸರ್, ಇದ್ರದ್ದು ಏನು ಅಂತರ ಇಟ್ಕೊಂಡ್ರಿ ಸರ್?
ಈ ಸಾಲಿಂದ ಸಾಲಿಗೆ ಐದು ಫೀಟ್ ರೀ.
ಹಾಂ ರೀ.
ಅದ್ರ ಮೊದಲು ಏನು ಮಾಡ್ಬೇಕು ನಾವು, ಹತ್ತರಿಂದ ಹದಿನೈದು ಟನ್ ಎಕರೆಗೆ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು ನಾವು.
ಗೊಬ್ಬರ ಹಾಕು.
ಕೊಟ್ಟಿಗೆ ಗೊಬ್ಬರ ಹಾಕೊಂಡ್ಬಿಟ್ಟು ಆಮೇಲೆ D A P, potash, ಸಣ್ಣ ಪರ್ಸೆಂಟ್ ನ್ಯೂಟ್ರಿಯೆಂಟ್ ಇವೆಲ್ಲ ನಾವು ಬೆಡ್ಡಾಗ ಹಾಕೊಂಡ್ಬಿಟ್ಟು ಬೆಡ್ ಕಂಪ್ಲೀಟ್ ಎಲ್ಲ ಅದನ್ನ ಫೋಲ್ಡಿಂಗ್ ಮಾಡ್ಕೊಂಡ್ರೆ ಸಫಾಯಿ ಮಾಡ್ಕೊಂಡು ಅದಕ್ಕೆ ಮಲ್ಚಿಂಗ್ ಹಾಕ್ಕೋಬೇಕು.
ಹ್ಮ್.
ಹಾಕೊಂಡು ಒಂದು ನಾಲ್ಕರಿಂದ ಐದು ದಿವಸ ನೀರು ಬಿಡ್ಬೇಕು.
ಹ್ಮ್.
ನೀರು ಬಿಟ್ಟು ಒಂದು ಎಂಟು ಹತ್ತು ದಿವಸ ನಂತರ ನಾವು ಪ್ಲಾಂಟೇಶನ್ ಮಾಡ್ಕೋಬೇಕು. ಅಟ್ರಾಗ ಎಲ್ಲ ಫರ್ಟಿಲೈಸರ, ತಿಪ್ಪಿ ಗೊಬ್ಬರ ಎಲ್ಲ ರಿಲೀಸ್ ಆಗಿರ್ತದೆ ರೀ.
ಹ್ಮ್ ಹ್ಮ್. ಸ್ಪ್ರೆಡ್ ಆಗಿರ್ತದೆ.
ಮುಂದೆ ಆಮೇಲೆ ಗ್ಯಾಪ್ ಬೀಳೋದು ಚಾನ್ಸಸ್ ಕಮ್ಮಿ ಆಕತ್ತೆ.
ಹಾಂ ರೀ.
ಅದ್ರಗೋಸ್ಕರ ಅಡ್ವಾನ್ಸ್ ರೆಡಿ ಮಾಡ್ಬೇಕು ನಾವು.
ಹಾಂ ರೀ.
ಆ ಥರ ಮಾಡ್ಕೊಂಡ್ಬಿಟ್ಟು ಲಾವಣಿ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾವು ಕ್ಲೈಮೆಟಿಕ್ ಕಂಡೀಷನ್ ಅಂದ್ರೆ ವಾತಾವರಣಕ್ಕೆ ತಕ್ಕಂಗೆ ನಾವು ಸ್ವಲ್ಪ ನ್ಯೂಟ್ರಿಯೆಂಟ್ ಆರ್ಗ್ಯಾನಿಕ್ ಕೆಲವೊಂದು ನಾವು ಸ್ಲರಿ ಬಿಡ್ತೀವಿ, ಗೋಕುರ ಮತ್ತು ನಾವು ಸ್ಪ್ರೇ ಮಾಡ್ಕೋತೀವಿ, ಡ್ರಿಪ್ನಾಗೂ ಬಿಡ್ತೀನಿ.
ಹಾಂ ರೀ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಭಾಳ ಹೈ ಕೆಮಿಕಲ್ ನಾನು ಯೂಸ್ ಮಾಡಕ್ಕೆ ಹೋಗೋದಿಲ್ಲ.
ಈಗ ಇದರಲ್ಲಿ ಈ ಕಾ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಕಾಯಿ ಬಿಡೋಕೆ ಸ್ಟಾರ್ಟ್ ಆಗ್ತದೆ ರೀ.
ಈಗ ಕಾಯಿ ಸೆಟ್ಟಿಂಗ್ ಸ್ಟಾರ್ಟ್ ಆದ್ರೆ ಇನ್ನೂ ಸ್ಟಾರ್ಟ್ ಆಗ್ಬೇಕಾದ್ರೆ ಇನ್ನೂ ಒಂದು ತಿಂಗ್ಳು ಟೈಮ್ ಬೇಕು.
ಹ್ಮ್. ಒಂದು ತಿಂಗಳು.
ಒಂದು ತಿಂಗಳು
ಅದಾದ್ಮೇಲೆ ಎಷ್ಟು ತಿಂಗಳು ಎಷ್ಟು ತಿಂಗಳು ಕಟಾವು ನಡೀತದೆ ರೀ?
ಟೋಟಲ್ ನಾಲ್ಕು ತಿಂಗಳದ್ದು.
ಹಾಂ ರೀ.
ಚಲೋ ಹೆಲ್ದಿ ಬಂದ್ರೆ ನಾಲ್ಕು ನಾಲ್ಕೂವರೆ ತಿಂಗಳು.
ಹ್ಮ್ ಹ್ಮ್.
ನಮ್ಮ ಕಾಯಿ ಸ್ಟಾರ್ಟ್ ಆಗೋದು ಎಂಬತ್ತು ದಿವ್ಸಕ್ಕೆ ಸ್ಟಾರ್ಟ್ ಆಗೋದು.
ಹಾಂ ಸರ್.
ಆಮೇಲೆ ಒಂದು ತಿಂಗಳು, ಸವಾ ತಿಂಗಳು, ಒಂದೂವರೆ ತಿಂಗಳ ತನಕ ನಾವು ಕಟಿಂಗ್ ಮಾಡ್ಕೊತ ಹೋಗ್ಬೋದು ನಾವು.
ಹ್ಮ್ ಹ್ಮ್ ಹ್ಮ್. ಆ, ವಿಶೇಷವಾಗಿ ಆ, ಟೊಮೊಟೊ ಬ ಬೆಳೆವರೆಗೂ ಚೆನ್ನಾಗಿರ್ತದೆ ರೀ. ಕಟಾವಿಗೆ ಬಂದಾಗ ಒಂದು ಸತಿ ಲಕ್ಕಿ ಇರ್ತದ, ಒಂದೊಂದು ಸತಿ ಅನ್ಲಕ್ಕಿ ಇರ್ತದ. ಅಂತ ಟೈಮ್ನಲ್ಲಿ ಮಾರುಕಟ್ಟೆ ಯಾವ ಥರ ನಿಭಾಯಿಸ್ತೀರಿ ಸರ್?
ಇಲ್ಲ ಲಕ್ಕಿ ಅನ್ಲಕ್ಕಿ ಅಂತ ಹೇಳಿ ನಮ್ದು ಅಗ್ರಿಕಲ್ಚರ್ ಇದು ಮಟ್ಕ ಇದ್ದಂಗೆ. ಇದು ಮಟ್ಕ ಏನು ನಾವು ಬಿದ್ರ ಪಾತಾಳ ಕಾಣ್ತೀವಿ, ಬಂದ್ರೆ ಇದು.
ಹಾಂ ಹಾಂ ಹಾಂ.
ಅದಕ್ಕೆ ಏನಾಗೈತೆ ಅಂದ್ರೆ ನಮ್ಮಲ್ಲಿ ನಮ್ಮ ಗೌರ್ಮೆಂಟ್ ಯಾವುದೋ ಒಂದು ಫೆಸಿಲಿಟೀಸ್ ಇಲ್ಲ. ಯಾಕಿಲ್ಲ ಅಂದ್ರೆ ನಮ್ದು ಕೋಲ್ಡ್ ಸ್ಟೋರೇಜ್ ಮಾಡ್ಕೊಂಡ್ಬಿಟ್ರೆ ಅವ್ರು ಸ್ಟೋರೇಜ್ ಮಾಡ್ಕೊಂಡ್ಬಿಟ್ಟು ರೇಟ್ ಕಮ್ಮಿ ಇದ್ದಾಗ, ರೇಟ್ ಬಂದ ಟೈಮ್ದಾಗ ನಾವು ಹೊರಗಡೆ ತೆಗೆದು ಮಾರ್ಕೋಬೇಕು.
ಹ್ಮ್.
ಅದೊಂದು ನಮ್ಗೆ ರೈತರಿಗೆ ಭಯಂಕರ ಸ್ವಲ್ಪ ಅಸಮಾಧಾನ ಇರ್ತದ.
ಹ್ಮ್, ಒಬ್ಬೊಬ್ಬರೇ ಮಾಡ್ಕೊಳಕ್ ಆಗಲ್ಲ. ಸರ್ಕಾರ ಏನಾದ್ರು ಸಹಾಯ ಮಾಡಿದ್ರೆ ಆಗ್ತದೆ ರೀ.
ಆಗೋದಿಲ್ಲ ಅದು. ಕೋಟಿಲ್ಲ ಗೌರ್ಮೆಂಟ್ ಲೆವೆಲ್ದಾಗ ಒಂದು ಹುಬ್ಬಳ್ಳಿ ಮಟ್ಟದಾಗ ಮಾಡಿದ್ರೆ ಭಾಳ ಅನುಕೂಲ ಆಕತ್ತೆ.
ಹ್ಮ್.
ಇದು ಕಟಿಂಗ್ ಅಂದ್ರೆ ಒಂದೊಂದುವರೆ ತಿಂಗಳ, ಒಂದೂವರೆ ತಿಂಗಳ ತನಕ ಕಟಿಂಗ್ ನಡೀತೈತ್ರಿ. ಚಲೋ ರೇಟ್ ಬರ್ತೈತೆ ಆಸೆ. ಈ ಸಲ ಸ್ವಲ್ಪ ಬ್ಯಾಸಿಗೆ ಸ್ವಲ್ಪ ಮಳೆಗಾಲ ಕಮ್ಮಿ ಆಗೈತಿ, ನೀರು ಕಮ್ಮಿ ಇದಾವ, ಏನೋ ಒಂಚೂರು ಹಂಗು ಹಿಂಗು ಮಾಡ್ಕೊಂಡು ಒಂದು ಕೆರೆ ಮಾಡ್ಕೊಂಡಿವಿ. ಅಲ್ಲಿ ಒಂದು ದಿವ್ಸಕ್ಕೆ ಒಂದು ಅರ್ಧ ಗಂಟೆ ನೀರು ಸ್ಟಾರ್ಟ್ ಮಾಡಿದ್ರೆ ಸಾಕು. ಒಂದು ದಿವ್ಸ ಅರ್ಧ ಗಂಟೆ, ಒಂದು ದಿವ್ಸ ಒಂದು ತಾಸು ಎಷ್ಟು ಮಾಡ್ಕೊಂಡ್ಬಿಟ್ರೆ ಸಾಕು ಸರ್.
ಹ್ಮ್.
ಸರ್, ಇದನ್ನ ಎಷ್ಟು ತಿಂಗಳಿಗೆ ಈ ಗಿ- ಗಿಡ ಬೆಳೆದ ಎಷ್ಟು ದಿನಕ್ಕೆ ಇದು ಕಟ್ಟಕ್ ಸ್ಟಾರ್ಟ್ ಮಾಡ್ತಾರೆ?
ಸರ್, ಕ ಹದಿನೈದರಿಂದ ಇಪ್ಪತ್ತು ದಿವಸ ಕಟಿಂಗ್ ಸ್ಟಾ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಅಕಸ್ಮಾತ್ ಇದೊಂದು ಕೆಳಗಡೆ ಬಿದ್ರೆ ರೀ ಏಳುದಿಲ್ಲ ರೀ.
ಹಾಂ ರೀ. ಹಾಂ ಹಾಂ ಹಾಂ.
ಆ ಕಾಯಿ ಏನ್ ನಂತರ ಕಾಯಿನ ಹಿಡ್ಕೋತೈತಲ್ಲ, ಅದು ಕಾಯಿ ಭಾಳ ಜಾಸ್ತಿ ಆದ್ರೆ ಗಿಡ ಮುರಿದು ಬೀಳಕ್ಕೆ ಸ್ಟಾರ್ಟ್ ಆಗತ್ತೆ, ಮುಂದೆ ಮಳೆ ಸ್ಟಾರ್ಟ್ ಆಗತ್ತೆ.
ಹ್ಮ್ ಹ್ಮ್. ಹೌದು ರೀ.
ಈ ಕಾಯಿ ಹಸಿ ನಾವು ಟಚ್ ಆದ್ರೆ ಕಾಯಿ ಕೊಳಿಲಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಒಳ್ಳೆ ಸ್ಟಾರ್ಟ್ ಆತು.
ಎಷ್ಟು ಸಾಧ್ಯಕ್ಕೆ ಅಷ್ಟನ್ನ ಕಟ್ಟಕ್ಕೆ ಪ್ರಯತ್ನ ಮಾಡ್ಬೇಕು. ಪ್ರತಿ ಡೈಲಿ ಕಟ್ಬೇಕು.
ಹ್ಮ್ ಹ್ಮ್.
ಒಂದ್ ಎರಡು ಎಕರೆ ಅಂದ್ರೆ ಡೈಲಿ ಒಂದು ಹತ್ತು ಜನ ಇರ್ತಾರೆ, ಕಂಟಿನ್ಯೂಸ್ ಕಟ್ತಾನೆ ಇರ್ಬೇಕು ಅಷ್ಟ.
ಹಾಂ ರೀ. ಇದು ಸ್ಟ್ರಕ್ಚರ್ ಯಾವ ತರ ಮಾಡ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಸರ್, ಇದು ಕೋಲ್ ಒಂದು ಮೂವತ್ತು ರೂಪಾಯಿಗೆ ಒಂದು ಕೋಲ್ ಯೂಸ್ ಆಕತ್ತೆ, ನಮ್ಗೆ ಏನು ತೊಂದರೆ ಇಲ್ಲ.
ಹಾಂ.
ಇದೊಂದು ಹದಿನೈದು ಫೀಟಿಗೆ ಒಂದೊಂದು ಈ ತರ ಹಿಂಗೆ ಕಟ್ಕೊಂಡ್ ಬರ್ಬೇಕು.
ಹಾಂ ರೀ.
ಈ ತರ ಕಟ್ಟಿಬಿಟ್ಟು ಅದಕ್ಕೊಂದು ತಂತಿ ಫುಲ್ ಟೈಟ್ ಆಗಿ ಹಾಕ್ಬೇಕು.
ಆ ಕಡೆಯಿಂದ ಈ ಕಡೆ ಎಂಡ್ವರೆಗೂ.
ಹಾ, ಹಿಂದಗಡೆ ಬಿದ್ದ ನಂತರ ಇದನ್ನ ಎಬ್ಸಾಕ ಚಾನ್ಸೇ ಇಲ್ಲ, ಹೋತಾರ ಅದು.
ಹೌದ್ರಿ.
ಅದಕ್ಕೆ ಭಾಳ ಕೇರ್ಫುಲ್ ಆಗಿ ನಾವು ಮಾಡಕ್ ಬೇಕು.
ಹ್ಮ್ ಹ್ಮ್.
ನಾವು ಕಟ್ಟಿಗೆ ಜಾಸ್ತಿ ಆಗ್ತೈತಿ, ತಂತಿ ಜಾಸ್ತಿ ಆಕತಿ ಅಂತ ಏಕೆಂದ್ರೆ ನಾವು ದೂರ ದೂರ ಹಾಕಿ ಬಿಟ್ಟಿವಿ ಅಂದ್ರೆ ನಾಳೆ ಮಳೆಗಾಲಕ್ಕೆ ಹೋಗಿ ಬಿದ್ದ ಆ, ಕಾಯಿ ಎಲ್ಲ ಹಾಳಾಗೋ ಚಾನ್ಸ್ ಇರುತ್ತೆ.
ಹಾಳಾಗ್
ಅದಕ್ಕೆ ನಾವು ಭಾಳ ಮಾಡಾಕ ಖರ್ಚಿಗೆ ನಮ್ಗೆ ತೊಂದರೆ ಇದ್ರೆ ಒಂದ್ ಎಕರೆ ಮಾಡೋದು ಇಪ್ಪತ್ತು ಗುಂಟೆ ಮಾಡೋದು ನೀಟಾಗಿ ಮಾಡೋದು, ಕರೆಕ್ಟಾಗಿ ನಾವು ಮಾಡ್ಕೊಂಡ್ರೆ ನಮ್ಗೆ ಅನುಕೂಲ ಆಕತ್ತೆ ಅಷ್ಟೆ.
ಹ್ಮ್. ಸರ್, ವಿಶೇಷವಾಗಿ ತರಕಾರಿ ಬೆಳೆಗಳು ಯಾವುದೇ ಆಗ್ಲಿ, ಬಳ್ಳಿ ತರಕಾರಿ ಆಗ್ಲಿ, ಈ ತ ಈ ಗಿಡ ಆಗ್ಲಿ, ಆ, ಅಲ್ಪಾವಧಿ ಬೆಳೆಗಳು ಇರ್ತಾವ್ರಿ.
ಹೌದು. ಹಾಂ.
ಅಷ್ಟ್ರೊಳಗೆ ನಾವು ಏನ್ ಮಾಡೋದ್ ಮಾಡ್ಕೊಂಡು ಅದ್ರೊಳಗೆ ಆದಾಯ ತೆಗಿಬೇಕಾಗ್ತದ್ರಿ. ಹಾಗಾಗಿ ತರಕಾರಿ ಬೆಳೆಗಳಲ್ಲಿ ಮುಖ್ಯವಾಗಿ ಏನೇನು ಗಮನ ಕೊಡ್ಬೇಕು ರೈತರು?
ಅದ್ರ ಜೋಡಿ ಮಾತಾಡುವಂಥದ್ದು ನಾವು ಆ ಒಂದೊಂದು ಶಕ್ತಿ ನಾವು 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 ಕಲ್ಕೋಬೇಕು. ಅದ್ರ ಮಾತು ಯಾರಿಗೆ ತಿಳಿದಿಲ್ಲ, ಅದ್ರ ಮ್ಯಾಗ ಇಂಟ್ರೆಸ್ಟ್ ಕೊಟ್ಟ ಯಾರು ಭಕ್ತಿ ಇಟ್ಟದ್ರ ಮ್ಯಾಗ ದುಡಿತಾರಲ್ಲ, ಅದ್ರ ಮಾತು ಬೆಳೆಗಳ ಮಾತು ನಮ್ಗೆ ತಿಳಿತಾವ. ನಂಗೆ ಇದು ಕಮ್ಮಿ ಆಗೈತಿ, ನನಗೆ ಹಾಕ್ಬೇಕು, ನನ್ಗೆ ಕೊಡ್ಪ ಅಂತ ಕೇಳ್ತೈತಿ ಅದು.
ಹಾಂ ಸರ್.
ಅದನ್ನ ತಿಳ್ಕೊಳ್ಳೋಂಥ ಶಕ್ತಿ ನನ್ನ ಕಡೆ ಬೇಕು. ಅದ್ರ ಜೋಡಿ ನಾವು ಮಾತಾಡ್ಬೇಕು.
ಹಾಂ ರೀ.
ಏನು ಜಿಂಕ್ ಕಮ್ಮಿ ಐತೋ, ಫೆರಸ್ ಕಮ್ಮಿ ಐತೋ, ಮ್ಯಾಂಗನೀಸ್ ಕಮ್ಮಿ ಐತೋ, ಬೋರಾನ್ ಕಮ್ಮಿ ಐತೋ, ಏನು ಐರನ್ ಕಮ್ಮಿ ಐತಿ, ಏನು ಬೇಕು ಅನ್ನೋದು ಅದನ್ನ ಏನ ಏನು ಬೇಕು ಅನ್ನೋದು ಅದನ್ನ ಆ- ಆ ಎಲಿ ಸ್ವಲ್ಪ ಮುಟ್ರ ಆಕತಿ, ಕೆಲವೊಂದು ಡೆಫಿಷಿಯನ್ಸಿ ಇರ್ತೈತಿ. ಯಾವ ಬೆಳೆಗೂ ರೋಗ ಇರಂಗಿಲ್ಲ ರೀ, ಎಲ್ಲ ಡೆಫಿಷಿಯನ್ಸಿ ನನ್ನ ಪ್ರಕಾರ ಕೇಳಿದ್ರೆ.
ಹಾಂ.
ಆ ಡೆಫಿಷಿಯನ್ಸಿ ನಮ್ಗೆ ಫುಲ್ಫಿಲ್ ಆದ್ರೆ ಯಾವ ಡಿಸೀಸು ಬರುದಿಲ್ಲ,
ಬರೋದಿಲ್ಲ. ಅದಕ್ಕೆ ತಡ್ಕೊಳ್ಳೋ ಶಕ್ತಿ ಬಂದ್ಬಿಡ್ತದೆ.
ಬಂದ್ಬಿಡುತ್ತೆ. ಈ ಡಾಕ್ಟರ್ ಕಡೆ ಹೋಗೋರು ನಾವು ಒಂದು ಯಾರಿಗೆ ರೋಗ ಇರುದಿಲ್ಲ. ಒಂದು ಕ್ಯಾಲ್ಸಿಯಂ ಕಮ್ಮಿ ಐತಿ, ಜಿಂಕ್ ಕಮ್ಮಿ ಐತಿ, ಏನು ಐರನ್ ಕಮ್ಮಿ ಐತಿ, ಈ ಥರ ಮಾಡಿ ಕಾಂಬಿನೇಷನ್ ಟ್ಯಾಬ್ಲೆಟ್ ಕೊಡ್ತಾರೆ.
ಹ್ಮ್.
ಹಂಗೆ ಯಾವ್ದು ಡೆಫಿಷಿಯನ್ಸಿ ಐತಿ ಅದನ್ನ ಫುಲ್ಫಿಲ್ ಮಾಡಿದ್ರೆ ಡಿಸೀಸ್ ಅಂತ ಬರಕ್ಕೆ ಚಾನ್ಸ್ ಇಲ್ಲ. ಅದಕ್ಕೆ ನಾವೇನು ಮಾಡ್ಬೇಕು, ಆ, ಸಮತೋಲನ ಗೊಬ್ಬರ ಕೊಡ್ಬೇಕು.
ಹಾಂ ರೀ.
ಆ ಥರ ಕೊಟ್ಟರೆ ಭಾಳ ಚಲೋ ಆಕತಿ.
ಎಷ್ಟು ಏರಿಯಾದಲ್ಲಿ ಟೊಮೊಟೊ ಮಾಡ್ರಿ ಸರ್?
ಒಂದು ಎರಡು ಎಕರೆ ಕಂಟಿನ್ಯೂಸ್ ಇರ್ತದೆ. ಯಾವ ಯಾವಾಗ ರೇಟ್ ಸಿಗ್ತೈತಿ, ನಂದೊಂದು ಚಟ ಏನು ಗೊತ್ತೈತನ್ರಿ. ಆ, ಈಗ ಫಾರ್ಮ್ ಸಿಸ್ಟಮ್ ಇದ್ರೆ ನಮ್ಮಲ್ಲಿ ಭಾಳ ಚಲೋ ಆಕತ್ರಿ. ಆ ಸಿಸ್ಟಮ್ ನಮ್ಮಲ್ಲಿ ಇಲ್ಲ. ಹೋಬಳಿ ಮಟ್ಟದಾಗ ಏನಾಗ್ಬೇಕಂದ್ರೆ ನಮ್ಮಲ್ಲಿ ನಮಗೆ ರಿಕ್ವೈರ್ಮೆಂಟ್ ಎಷ್ಟೈತಿ ಅಷ್ಟು ಬೆಳಿಬೇಕು.
ಹಾಂ ರೀ.
ನಮ್ಗೆ ನಂದೊಂದು ಏನಂದ್ರೆ ಯಾವ ರೇಟ್ ಭಾಳ ಕಮ್ಮಿ ಇರ್ತೈತಿ ರೀ, ರೇಟ್ ಒಂದು ಐವತ್ತು ಪೈಸೆನೋ ಎರಡು ರೂಪಾಯಿ ಕಿಲೋ ಟೊಮೆಟೊ ಇರ್ತೈತಿಲ್ಲ, ಆ ಟೈಮ್ದಾಗ ಅದನ್ನ ನಾವು ಟೊಮೆಟೊ ಮಾಡ್ಬೇಕು. ಉಳ್ಳಿಗಡ್ಡೆ ಭಾಳ ಸಹಿ ಇರ್ತೈತಿಲ್ಲ, ಆಗ ನಾವು ಮಾಡೋದು. ರೈತರದ್ದು ಏನಾಕತಿ, ಒಂದು ಹನ್ನೆರಡು ರೂಪಾಯಿ ಉಳ್ಳಿಗಡ್ಡೆ ಆಗೈತಿ, ಎಲ್ಲರೂ ಅದನ್ನ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಟೊಮೆಟೊ ಎಪ್ಪತ್ತು ಎಂಬತ್ತು ರೂಪಾಯಿ ಐತಿ, ಎಲ್ಲ ಟೊಮೆಟೊನ ಹಚ್ಚೋದು. ಯಾವಾಗ ಲೋ ರೇಟ್ ಇರ್ತೈತಿ ಆಗ ನಾವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರೇಟ್ ಸಿಗುತ್ತೆ,
ನಮ್ ನಮ್ ಈಲ್ಡ್ ಬರೋದ್ರಾಗೆ ರೇಟ್ ಬಂದಿರ್ತದೆ.
ರೇಟ್ ಬಂದ್ಬಿಡುತ್ತೆ. ಈ ಥರ ನಮ್ಗೆ.
ಓಕೆ ಸರ್, ಒಳ್ಳೆ ಐಡಿಯಾ ಕಂಡ್ಕೊಂಡ್ರಿ ಸರ್.
ಹಾಂ ಸರ್.
ಸರ್, ಟೋಟಲ್ ಆಗಿ ಏನೇನು ತರಕಾರಿಗಳು ಬೆಳಿತೀರಿ ಸರ್?
ಸರ್, ನಾನು ಟೊಮೆಟೊ ಬೆಳಿತೀನಿ, ದಪ್ಪ ಮೆಣಸಿನ್ಕಾಯಿ ಬೆಳಿತೀನಿ, ಪಪ್ಪಾಯಿ ಬೆಳಿತೀವಿ, ಮುಂದೆ ಬದ್ನಿಕಾಯಿ ಬೆಳಿತೀವಿ, ಸೌತೆಕಾಯಿ ಬೆಳಿತೀವಿ, ಆಲ್ಮೋಸ್ಟ್ ಆಲ್ ವೆಜಿಟೇಬಲ್ ಎಲ್ಲ ಬೆಳಿತೀವಿ.
ಹ್ಮ್ ಹ್ಮ್
ಯಾವುದೂ ಇಲ್ಲ ಅಂತ ಚೌಳಿಕಾಯಿ ಬೆಳಿತೀನಿ.
ಹ್ಮ್.
ಚೌಳಿಕಾಯಿ hundred and eighty rupees K per K G ಇವಾಗ ಜವಾರಿ ಚೌಳಿಕಾಯಿ ಅದು ಹಾಕೀನಿ ರೀ.
ಹ್ಮ್ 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 ಸ್- ಆ, ನಿಮ್ಮ ತರಕಾರಿ ಆಗ್ಲಿ ಹಣ್ಣಾಗ್ಲಿ ಆ, ಎಲ್ಲೆಲ್ಲಿಗೆ ಸಪ್ಲೈ ಆಗಿವೆ ಸರ್?
ಒಂದು ಕಬ್ಬಿನಾಗ ಇಂಟರ್ ಕ್ರಾಪ್ ಮಾಡೀನಿ. ಸರ್, ಮಾರ್ಕೆಟ್ ಸ್ಟಡಿ ಮಾಡ್ತಿರ್ತೀನಿ ರೀ.
ಹಾಂ ಸರ್.
ಎಲ್ಲಿ ರೇಟ್ ಇರ್ತೈತೆ ಅಲ್ಲಿ ಕಳಿಸ್ಬಿಡ್ತಾರೆ. ಸ್ವಂತ ಓನ್ ವೆಹಿಕಲ್ ಮಾಡೀನಿ ನಾನು.
ಹ್ಮ್.
ಇಲ್ಲಿ ಬೆಳಗಾವಿ ಕಳಿಸ್ತೀವಿ, ಬಿಜಾಪುರ ಕಳಿಸ್ತೀವಿ, ಆಮೇಲೆ ನಮಗೆ ಇಲ್ಲಿ ಬಾಗಲಕೋಟೆ, ರಬಕವಿ, ಬನ್ನಟ್ಟಿ ಮಾರ್ಕೆಟ್ ಸ್ಟಡಿ ಮಾಡ್ತಿರ್ತೀವಿ. ಅಲ್ಲಿ ವ್ಯಾಪಾರಸ್ಥರು ಎಲ್ಲ ನಮ್ಗೆ ಗುರ್ತಿರ್ತಾರೆ. ಇವತ್ತು ರೇಟ್ ಏನಾಗ್ಬೋದು ಅಂತ ಅವ್ರು ಕೇಳಿಬಿಟ್ಟು ನಾನು ಕಳಿಸ್ತೇನೆ. ಅಂದ್ರೆ ಶಾರ್ಟೇಜ್ ಟೈಮ್ದಾಗ ನೋಡ್ರಿ, ನಾವು ರೇಟ್ ಇಷ್ಟು ಆದ್ರೆ ಕಳಿಸ್ತಾನ ಅಂತ ಹೇಳ್ತಾರೆ. ಹಂಗೆ ಕ್ವಾಲಿಟಿ ತೆಗಿಯಕ್ಕೆ ನಾ ಪ್ರಯತ್ನ ಮಾಡ್ತೇನೆ.
ಹ್ಮ್
ಕ್ವಾಲಿಟಿ ತೆಗಿಯೋದ್ರಿಂದ ಎಲ್ಲದಕ್ಕೆ ಭಾಳ ವ್ಯಾಲ್ಯೂ ಐತಿ.
ಹ್ಮ್ ಹ್ಮ್
ಕ್ವಾಲಿಟಿ ತೆಗಿಬೇಕಾ, ಈಲ್ಡ್ ಜಾಸ್ತಿ ಮಾಡ್ಕೋಬೇಕು.
ನಮ್ ನಮ್ಗೆ ಅದಕ್ಕೆ ರೇಟ್ ಕಟ್ಕೊಳಕ್ಕೂ ಚಾನ್ಸ್ ಇರ್ತದೆ ರೀ.
ಸೊ ಅದು ರೇಟ್ ಅಕಸ್ಮಾತ್ ಬಿತ್ತಂದ್ರೆ ಈಲ್ಡ್ ಜಾಸ್ತಿ ಮಾಡಲಿಲ್ಲ, ಕ್ವಾಲಿಟಿ ತೆಗಿಲ್ಲ, ಇನ್ನೂ ನಾವು ಫೇಲ್ ಆಗಿ ಕ್ವಾಲಿಟಿ ಪ್ಲಸ್ ಈಲ್ಡ್ ಜಾಸ್ತಿ, ಇವೆರಡು ನಾವು ಮಾಡಿದ್ರೆ ಸ್ವಲ್ಪ ಉಳ್ಕೊಳಕ್ ಚಾನ್ಸ್ ಐತಿ.
ಫೇಲ್ ಆಗಿ ಮತ್ತೆ ರೇಟ್. ಹ್ಮ್. ಓಕೆ ಸರ್. ಸರ್, ಈ ಈರುಳ್ಳಿದು ಏನು ವಿಶೇಷತೆ, ಯಾವ ತರ ಬೆಳೆದ್ರಿ, ಸ್ವಲ್ಪ ಮಾಹಿತಿ ಹೇಳಿ ಸರ್.
ಸರ್, ಬರೋ ಕಬ್ಬ ಒಂದ ನಾವು ಮಾಡಿದ್ವಿ ಅಂದ್ರೆ ರೀ, ಈಗಿನ ಇದ್ರಾಗ ನಾವು ರೇಟ ಮತ್ತು ಎಕ್ಸ್ಪೆನ್ಸ ಭಾಳ ಜಾಸ್ತಿ ಆಗ್ಲಾಗ್ತಾವ್ರೆ.
ಹಾಂ ರೀ ಸರ್.
ನಾವು ಪ್ಲೇನ್ ಕಬ್ಬ ಒಂದೇ ಬೆಳಿಬಾರ್ದು. ಅದ್ರಾಗ ನಾವು ಒಂದು ಅರವತ್ತ ಎಪ್ಪತ್ತು ಎಂಬತ್ತು ನೈಂಟಿ ಡೇಸ್ ತನಕ ಬರ್ತಕ್ಕಂಥ ಕ್ರಾಪ್ನ ಬೆಳಿಬೇಕು.
ಹ್ಮ್ ಹ್ಮ್ ಹ್ಮ್
ಕಬ್ಬಿನೊಳಗೆ ನಾವು ಏನು ಮಾಡ್ತೀವಿ, ತರು ಹೋಗಿದೀವಿ ಅಂದ್ರೆ ಲೇಟ್ ಆಕತ್ರಿ, ನಾಲ್ಕು ತಿಂಗಳು ಬೇಕು.
ಹ್ಮ್
ಇವು ಬೀಜ ಹೋಗಿದೀವಿ ಅಂದ್ರೆ ರೀ, ಇವು ತರು ಹಸಿದ್ರೆ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತು ಎಂಬತ್ತು ದಿವಸ ಕಟಿಂಗ್ ಆಕತ್ರಿ.
ಹಾಂ ರೀ. ಹ್ಮ್ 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 ಹ್ಮ್
ಕಬ್ಬಿನಾಗ ನಾವು ಇಂಟರ್ ಕ್ರಾಪ್ ಮಾಡೋದು ಅಟ್ಲೀಸ್ಟ್ ಒಂದು ಎಕ್ಸ್ಪೆನ್ಸರ ಕ್ಲಿಯರ್ ಹಾಕು.
ಹೌದು ಸರ್.
ನಾನು ಚೆಂಡು ಹೂ ಮಾಡ್ತೇನೆ ರೀ, ಈರುಳ್ಳಿ ಮಾಡ್ತೀನಿ, ಮುಂದೆ ನಮ್ದು ಇದ್ರ ಯಾವುದು ಚೌಳಿಕಾಯಿ ಹಾಕ್ತೇನೆ ರೀ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ನಮ್ಮ ಫ್ಲವರ್ ಹಾಕ್ತೀವಿ, ಕೋಬೀಸ್ ಹಾಕ್ತೀವಿ, ಮತ್ತು ಮೆಕ್ಕೆಜೋಳ ಅಂತೂ ಮೇನ್.
ಹ್ಮ್ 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 ಹ್ಮ್
ದನಗಳಿಗೆ ನಾವು ಪ್ಲೇನ್ ಆಗಿ ಇದು ಮಾಡಿ ನಾವು ಸೆಲೇಜ್ ಅಂತ ಹೇಳಿದ್ನಲ್ಲ, ಸೆಲೇಜ್ ಮಾಡ್ಬೇಕಾದ್ರೆ ನಾವು ಎರಡೆರಡು ಫೂಟ ಮೂರು ಫೂಟಿಗೆ ಒಂದು ಕಾಳು ಹಾಕ್ತೀವಿ.
ಹಾಂ ರೀ ಸರ್. ಹ್ಮ್ ಹ್ಮ್
ಆ ಸೀಟ್ ಆದ ಕೂಡಲೇ ಕಟ್ ನಾವು ಸೆಲೇಜ್ ಮಾಡಿಬಿಡ್ತೀವಿ.
ಹ್ಮ್
ಮತ್ತು ಸ್ವೀಟ್ ಕಾರ್ನ್ ಹಾಕ್ತೀನಿ ನಾ.
ಹಾಂ ರೀ ಸರ್.
ಸ್ವೀಟ್ ಕಾರ್ನು ಚಲೋ ಆಕತ್ರಿ ಅದು ಲಾಸ್ಟ್ ಟೈಮ್ನಾಗ ನಾವು ರೇಟ್ ಚಲೋ ಇರುತ್ತೆ ರೀ.
ರೇಟು ಚಲೋ ಇರ್ತದೆ ರೀ.
ಮತ್ತು ಎಕರೆ ಎಕರೆ ಹೆಚ್ಚು ಕಮ್ಮಿ ನಾವು ಮೊನ್ನೆ ಒಂದು ಐದು ಎಕರೆ ಮಾಡಿದ್ವಿ. ಐದು ಎಕರೆ ಮಾಡಿದ್ರೆ ಹೆಚ್ಚು ಕಮ್ಮಿ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಯ್ತು ಐದು ಎಕರೆದಾಗ ನಾವು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆಮೇಲೆ ಲಾಸ್ಟ್ ಒಂದು ಮೇವು ಹಾಕತ್ರಿ ದನಗಳಿಗೆ. ಅಂದ್ರೆ ಪ್ಲೇನ್ ನಾವು ಕಬ್ಬಿನಾಗ ಇರೋದಕ್ಕಿಂತಲೂ ನಾವು ಇಂಟರ್ಕಾಪ್ ಮಾಡ್ಕೊಂಡ್ರೆ ಸ್ವಲ್ಪ ಅಟ್ಲೀಸ್ಟ್ ನಾವು ಎಕ್ಸ್ಪೆನ್ಸರ್ ಕ್ಲಿಯರ್ ಮಾಡ್ಕೊಳಕ್ಕೆ ನಮ್ಗೆ ಅನುಕೂಲ ಆಕತ್ರಿ.
ದನಗಳಿಗೆ ಮೇವ್ನ ಹಾಕ್ತದೆ. ಹೌದು ಹೌದು.
ಸಾಲಿಂದ ಸಾಲಿಗೆ ಐದು ಫೀಟ ನಾವು ಬೆಡ್ ಮ್ಯಾಗ ಮಾಡ್ಕೊಂಡ್ರೆ ನಾವು ಗೋಬೀಸ್ ಫ್ಲವರ್ ಮಾಡ್ಕೋಬೋದು.
ಹ್ಞೂ ರೀ.
ಮುಂದೆ ನಾವು ಜವಾರಿ ನಾವು ಟೊಮೆಟೊ ಮಾಡ್ತೀನಿ, ಸಾವು ಅಂತ ಹೇಳಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಟೊಮೆಟೊ ರೇಟ್ ಸಿಕ್ಕರಂತೂ ಇದಾಕತಿ. ಇಲ್ಲಿಗೆ ಅಟ್ಲೀಸ್ಟ್ ನಮ್ಗೆ ಗ್ರೀನ್ ಮ್ಯಾನ್ಯೂರಿಂಗ್ ಟಾಪ್ ಗೊಬ್ಬರ ಆಕತ್ರಿ.
ಹಾಂ ರೀ. ಗೊಬ್ಬರನ ಆಗ್ತದೆ ರೀ,
ಫರ್ಟಿಲೈಸರ್ ತರ್ಟಿ ಪರ್ಸೆಂಟ್ ಹಾಕ್ಬೋದು ನಾವು ಅಷ್ಟೇ.
ಗ್ರೀನ್ ಮಲ್ಚಿಂಗ್ನ ಆಗ್ತದೆ ರೀ.
ಹಾ, ರೇಟ್ ಬಂತು ನಾವು ನಮಗೆ ಒಂದು ಹದಿನೈದು ಸಾವಿರ ರೂಪಾಯಿ ಆಕತ್ತೆ ಎಕರೆಗೆ ಅಂತ ಬೇಡ, ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ಟ್.
ಹ್ಮ್
ಇಪ್ಪತ್ತು ಸಾವಿರ ರೂಪಾಯಿ ಎಕರೆಗೆ ನಾವು ಮೂವತ್ತು ಸಾವಿರ ರೂಪಾಯಿ ಫರ್ಟಿಲೈಸರ್ ಹಾಕ್ತೀವಿ.
ಹೌದು ರೀ.
ಒಂದು ತರ್ಟಿ ಪರ್ಸೆಂಟ್ ಫರ್ಟಿಲೈಸರ್ ಅಷ್ಟೇ ಹಾಕ್ಬೋದು ನಾವು.
ಹಾಂ.
ರೇಟ್ ಬರಲಿಲ್ಲ ಕಿತ್ತು ಬಡ್ಡಿಗೆ ಇಟ್ಬಿಟ್ಟು ನಾವು ದಗದ ಮಾಡಿಬಿಟ್ರೆ ಅದು ಟಾಪ್ ಕಬ್ಬು ಬರುತ್ತೆ, ಫಸ್ಟ್ ಕ್ಲಾಸ್ ಕಬ್ಬು ಬರುತ್ತೆ, ಕಬ್ಬಿಗೆ ಒಳ್ಳೇದಾಕತ್ತೆ.
ಕಬ್ಬಿಗೇನು ಒಳ್ಳೇದ.
ರೇಟ್ ಬಂತು ಭಾಳ ಚಲೋ ಆತ.
ಓಕೆ ಸರ್. ಸರ್, ಇದು ಎಷ್ಟು ಎಕರೆದು ಈರುಳ್ಳಿ ಆತು ಸರ್ ಇದು ಇಂಟರ್ ಕ್ರಾಪ್ನಾಗ?
ಈಗ ಎಕರೆದಾಗ ಒಂದೂವರೆ ಎಕರೆದು ಈರುಳ್ಳಿ ಇದೆ
ಒಂದೂವರೆ ಎಕರೆ ಕಬ್ಬಿನೊಳಗೆ ಮಾಡಿದ್ರಿ.
ಕಬ್ಬಿನೊಳಗೆ ಮಾಡಿದ್ರೆ ಇದು ಸೂಪರ್ ಸೈಜ್ ಕ್ವಾಲಿಟಿನೂ ಬಂದೈತೆ ರೀ.
ಹಾಂ, ಹೌದು ರೀ ಸರ್.
ಒಂದು ಹೆಚ್ಚು ಕಮ್ಮಿ ಒಂದು ಹದಿನೈದು ಟನ್ ತನಕ ಆದಿತ್ತು ಒಂದು ಲೆಕ್ಕಾಚಾರ ಆದ್ರೆ ಈಗ ರೇಟ್ ಬೇಕಾದ್ರೆ ಈಗ ಹದಿನೆಂಟು ಇಪ್ಪತ್ತು ರೂಪಾಯಿ ಮಾರ್ಲಾಗ್ತದೆ.
ಹಾಂ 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 ರೀ. ಮಾರ್ಕೆಟಿಗೆ ಕಳ್ಸಿಲ್ಲ ರೀ ಇನ್ನು?
ಚಲೋ ಕ್ವಾಲಿಟಿನೂ ಬಂದೈತಿ.
ಇನ್ನೂ ಕೊಟ್ಟಿಲ್ಲ ರೀ, ಇನ್ನೂ ಸ್ವಲ್ಪ ಪ್ರೊಸೆಸಿಂಗ್ ನಡೀತದ, ಗ್ರೇಡಿಂಗ್ ಮಾಡ್ಲಾಕ್ತೀವಿ.
ಹ್ಮ್ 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 ಓಕೆ ಸರ್, ನಿಮ್ಮ ಈ ಕೃಷಿ ನೋಡಿ ಆ, ನಿಮ್ಮ ಮನೇಲಿ ನೋಡಿದ್ರೆ ಪ್ರಶಸ್ತಿಗಳು ಇಷ್ಟೇ ಐತ್ರಿ.
ಗ್ರೇಡಿಂಗ್ ಮಾಡಿಬಿಟ್ಟು ಕಳಿಸ್ತೇನೆ. ಹಾಂ ಸರ್. ಹಾಂ.
ಮೇನ್ ಮೇನ್ ಆಗಿ ಯಾವ್ಯಾವ ಪ್ರಶಸ್ತಿ ಬಂದವ ಸ್ವಲ್ಪ ಮಾಹಿತಿ ಹೇಳಿ.
ಪ್ರಶಸ್ತಿ ಸರ, ಪ್ರಶಸ್ತಿಗೋಸ್ಕರ ವಿಶೇಷ ನಮ್ಮ ಮಾಡೋದು ನಮ್ದು ಇದಿಲ್ಲ. ಕೆಲವೊಂದು ಜನ ಇದು ಮಾಡ್ತಾರೆ, ಅವ್ರು ಅವ್ರ ಡಿಪಾರ್ಟ್ಮೆಂಟ್, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಯ್ತು, ನಮ್ದು ಎಲ್ಲರೂ. ನಮ್ಮನೆ ಒಂದು ರೈತ ಒಂದು ಅವಾರ್ಡ್ ಬಂತು ನನಗೆ, ಸುವರ್ಣ ಮತ್ತು ನ- ಸುವರ್ಣ ನೆಟ್ವರ್ಕ್ ಮತ್ತು ಕನ್ನಡ ಪ್ರಭ.
ಹಾಂ
ನನ್ನ ಅಪ್ಲಿಕೇಶನ್ ಕೊಟ್ಟಿದ್ದೆ. ಲೋಕಲ್ ರಿಪೋರ್ಟರ್ಸರ್ ಅವರು ಬಯೋಡೇಟಾ ಕಳಿಸಿ ಇಮಿಡಿಯೇಟ್ ಅವ್ರೇನು ಶೂಟಿಂಗ್ ಬಂದ್ರ. ಮೊದಲು ನನಗೆ ಸಿಕ್ಕಿದ್ದು ಕೃಷಿ ಪಂಡಿತ್ ಪುರಸ್ಕಾರ, ಆ, ಬ- ಕೃಷಿ ಪಂಡಿತ್ ಪ್ರಶಸ್ತಿ ರೀ ಕರ್ನಾಟಕ ರಾಜ್ಯ ಸರ್ಕಾರದಿಂದ, ಜಿಲ್ಲಾ ಮಟ್ಟ ರಾಜ್ಯೋತ್ಸವ ಪ್ರಶಸ್ತಿ, ವೃಷಭನಾಥ್ ಕೃಷಿ ಪಂಡಿತ್ ಪುರಸ್ಕಾರ, ರೈತ ರತ್ನ, ಕೃಷಿ ರತ್ನ, ನೇಗಿಲ ಯೋಗಿ, ಸಾಕಷ್ಟು ಬಂದವು ಸರ್.
<laughs> ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ವಿಶೇಷವಾಗಿ ಕಡಿಮೆ ಜಮೀನಿನಲ್ಲಿ ಹಲವಾರು ಥರದ ತರಕಾರಿಗಳನ್ನ ಬೆಳೆದು ಉತ್ತಮ ಆದಾಯನ ಪಡೆದು ಆ, ಈ ತ- ಬಾಗಲಕೋಟೆ ಜಿಲ್ಲೆಯಲ್ಲಿಯೇ ಒಂದು ವಿಶೇಷವಾದಂಥ ಹೆಸರನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಮಾರುಕಟ್ಟೆಯಲ್ಲಿ ಕೂಡ ಇವರ ತರಕಾರಿಗೆ ಒಂದು ಹೆಸರಿದೆ. ಇವ್ರ ತರಕಾರಿಗೋಸ್ಕರ ಕಾಯ್ತಾ ಕೂತಿರ್ತಾರೆ.
ಕಾಯ್ದಾರ.
ಅಷ್ಟು ಮೇಂಟೆನೆನ್ಸ್ ಮಾಡಿ ನೀಟಾಗಿ ಪ್ಯಾಕಿಂಗ್ ಮಾಡಿ ಆ, ಮಾರಾಟ ಮಾಡ್ತಾರೆ. ಯಾವುದೇ ಕೆಲಸ ಮಾಡಿದ್ರು ಶ್ರದ್ಧೆಯಿಂದ ಮಾಡಿದರೆ ಅದರಲ್ಲಿ ಆದಾಯ ಪಡಿಬಹುದು. ಸರ್ ಅವ್ರು ಹೇಳಿದ್ರು, ಈಗ ಬೆಳೆಗಳನ್ನ ಮಾತಾಡ್ಸೋದು ಕಲಿಸ್ಬೇಕು, ಅವ್ರ ಜೊತೆ ಮಾತಾಡ್ಬೇಕು, ಅವ್ರ ಭಾವನೆಗಳನ್ನ ಅರ್ಥ ಮಾಡ್ಕೋಬೇಕು, ಆಗ ನಾವು ಸಕ್ಸಸ್ ಆಗಕ್ಕೆ ಸಾಧ್ಯ ಅಂತ ಹೇಳಿದ್ರು. ಆ ರೀತಿ ಪ್ರತಿಯೊಬ್ರು ಇಂಟ್ರೆಸ್ಟ್ ಇಂದ ಕೃಷಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಲಾಸ್ ಆಗೋದಿಲ್ಲ. ಬೇಕಾಬಿಟ್ಟಿ ಮಾಡಿದ್ರೆ ಈ ಸಮಸ್ಯೆಗಳಾಗ್ತಿರ್ತವೆ. ಇಂಥ ವಿಶೇಷವಾದಂತ ಮಾಹಿತಿಯನ್ನು ತಿಳಿಸಿದಂತ ಧನ್ಪಾಲ್ ಯಲ್ಲಟ್ಟಿ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವರು ಮಾಡುತ್ತಿರುವ ಕೃಷಿ ಪದ್ಧತಿ ಎಲ್ಲರಿಗೂ ಅನುಕೂಲ ಆಗಲಿ. ಮತ್ತು ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಆ, ಈ ತರಕಾರಿ ಕೃಷಿ ಬಗ್ಗೆ ಏನೇ ಸಮಸ್ಯೆ ಇದ್ರು ಕಾಂಟ್ಯಾಕ್ಟ್ ಮಾಡ್ರಿ, ನಿಮ್ಗೆ ಉತ್ತಮವಾದ ಮಾಹಿತಿ ನೀಡ್ತಾರೆ, ಸಹಕಾರ ನೀಡ್ತಾರೆ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.
ಎನಿ ಟೈಮ್.
ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.